ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad YouTube channel. ನಾವು ಸೌತಡ್ಕ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಹೋಗ್ತಾ ನಾನು ವಿಡಿಯೋ ಮಾಡಿಕೊಂಡೇ ಹೋಗಿರುವಂಥದ್ದು. ಸೌತಡ್ಕ ದೇವಸ್ಥಾನಕ್ಕೆ ತಲುಪಿದ್ವಿ. ನಂದು ಹಸ್ಬೆಂಡ್ ಬೇರೆ ಗಾಡಿ ತೆಗೆದಿದ್ರು, ಸೊ ಹಾಗಾಗಿ ಪೂಜೆ ಮಾಡಿಸ್ಲಿಕ್ಕಿತ್ತು. ಹಾಗೆ ಪೂಜೆ ಎಲ್ಲ ಮಾಡಿಸ್ತಾ ಇದ್ದೇವೆ, ನೋಡ್ತಾ ಇರ್ಬೋದು. ಪೂಜೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು ಕೂಡ. ಅಂದರೆ ಕರೆಕ್ಟ್ ತುಂಬ ಕ್ರಮ ಪ್ರಕಾರವಾಗಿ ಪೂಜೆ ಮಾಡಿದರು. ಸೊ ಹಸ್ಬೆಂಡ್ ಕೂಡ ನಿಂತ್ಕೊಂಡಿದ್ದಾರೆ ಅಲ್ಲೇ. ಹಾಗೆ ಗಾಡಿಗೆ ಪೂಜೆ ಆಗ್ತಾ ಇದೆ. ನಾವು ಕೂಡ ಒಂದು ಸೈಡಲ್ಲಿ ನಿಂತ್ಕೊಂಡ್ವಿ ಅಲ್ಲಿ. ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಸ್ವೀಕಾರ ಮಾಡಲಿಕ್ಕೆ ಅಂತೇಳಿ ಅಲ್ಲಿ ಹೋದ್ವಿ ನಾವು. ಹಾಗೆ ಗಾಡಿಗೆ ಪೂಜೆ ಮಾಡುವಾಗ ಕೂಡ ನಮಗೆ ತೀರ್ಥ ಕೊಟ್ಟರು. ಆವಾಗ ಆಮೇಲೆ ಒಳಗ ಅಲ್ಲಿ ಹೋಗಿ ವಾಪಸ್ ನಾವು ತೀರ್ಥ ಮತ್ತು ಪ್ರಸಾದ ತಗೊಂಡು ಕಾಣಿಕೆ ಎಲ್ಲ ಹಾಕಿ ಬಂದಿರುವಂಥದ್ದು. ಹಾಗೆ ಬರ್ತಾ ಒಂದು ದೇವರ ದರ್ಶನ ಎಲ್ಲ ಆದಮೇಲೆ ಸೆಲ್ಫಿ ತಗೊಂಡ್ವಿ. ಹಾಗೆ ವಿಡಿಯೋ ಕೂಡ ಮಾಡಿದ್ದೆ ಸ್ವಲ್ಪ. ಅಲ್ಲಿಂದ ಮತ್ತೆ ನೇರ ಗಾಡಿ ಹತ್ರ ಬಂದ್ವಿ. ಗಾಡಿ ಹತ್ರ ಬಂದು ಅಲ್ಲಿ ಕೂಡ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ ನಾವು. ಫೋಟೋ ಎಲ್ಲ ತೆಗ್ದಾದ್ಮೇಲೆ ಮತ್ತೆ ಅಲ್ಲಿ ಊಟಕ್ಕೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿ ಮೊದಲೇ ಫೋಟೋ ಎಲ್ಲ ತೆಗೆದುಕೊಂಡ್ವಿ. ನಾವು ಸೇಮ್ ಸೇಮ್ ಡ್ರೆಸ್ ಹಾಕೊಂಡು ಹೋಗೋಣ ಅಂತ ಹೇಳಿ ಮೂವರು ಕೂಡ ಸೇಮ್ ಕಲರ್ ಡ್ರೆಸ್ಸೇ ಹಾಕೊಂಡು ಹೋಗಿದ್ವಿ. ನೋಡಿದ್ದು ಗಾಡಿದು ನಾನು ಫೋಟೋ ಹಾಕಿರುವಂಥದ್ದು, ಹೆಸರೆಲ್ಲ ಬರೆಸಿದ ಮೇಲೆ ಫೋಟೋ ಹಾಕಿರುವಂಥದ್ದು. ಆಮೇಲೆ ಅಲ್ಲಿಂದ ನೇರ ನಾವು ಅನ್ನಪ್ರಸಾದ ಸ್ವೀಕಾರ ಮಾಡಲಿಕ್ಕೆ ಅಂತೇಳಿ ಅಲ್ಲಿ ಹೋದ್ವಿ. ಹಾಗೆ ನೋಡಿ ಅನ್ನಪ್ರಸಾದ ಸ್ವೀಕಾರ ಮಾಡ್ತಾ ಇದ್ದೇವೆ. ಅಪ್ಪ ಮಗ ಕೂತ್ಕೊಂಡಿದ್ದಾರೆ, ನಾನು ಫ್ರಂಟಿಗಿದ್ದೇನೆ, ಸೊ ವಿಡಿಯೋ ಮಾಡ್ತಾ ಇದ್ದೇನೆ. ಊಟ ಕೂಡ ತುಂಬ ಚೆನ್ನಾಗಾಯಿತು ಊಟ. ಹಾಗೆ ಮತ್ತೆ ವಾಪಸ್ ಹೋಗಿ ಕೂಡ ಸ್ವಲ್ಪ ವಿಡಿಯೋ ಮಾಡಿದೆ ನಾನು, ವಿಡಿಯೋ ಮಾಡ್ಕೊಳ್ಳುವ ಅಂತ ಹೇಳಿ, ದೇವಸ್ಥಾನದ ಪೂರ್ತಿ ಒಂದ್ಸರಿ ವಿಡಿಯೋ ಮಾಡುವ ಅಂತ ಹೇಳಿ. ಸ್ವಲ್ಪ ತುಂಬ ರಶ್ ಇತ್ತು ದೇವಸ್ಥಾನದಲ್ಲಿ. ರಶ್ ಯಾಕೆ ಅಂತ ಹೇಳಿದರೆ ಅದು ಮೂಡಪ್ಪ ಸೇವೆ ಕೂಡ ಇತ್ತು. ಸೊ ಹಾಗಾಗಿ ಅಂದರೆ ಅದರ ಮರುದಿನ ಮೂಡಪ್ಪ ಸೇವೆ ಇದ್ದದ್ದು. ಸೊ ಹಾಗಾಗಿ ತುಂಬ ರಶ್ ಇತ್ತು. ಹಾಗೆ ಆಯಿತು, ಅಲ್ಲಿಂದ ಹೊರಟು ಬಂದ್ವಿ ನಾವು. ದಾರಿ ಮಧ್ಯೆ ಬರ್ತಾ ಕೂಡ ವಿಡಿಯೋ ಮಾಡ್ಕೊಂಡು ಬಂದೆ ನಾನು. ಗಾಡಿ ಬೇರೆ ತೆಗ್ದಿದ್ದು ಅನ್ನೋ ಒಂದು ಖುಷಿ ಕೂಡ ಇತ್ತು. ಅದರ ಜೊತೆಗೆ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ ನಾವು. ಓಕೆ, ಮನೆಗೆ ಬರ್ತಾ ನೋಡಿ ಯಾರು ಸಿಕ್ಕಿದ್ರು ನಮಗೆ ಅಂತ ಹೇಳಿ ಸೊ ತೋರಿಸ್ತಾ ಇದ್ದೀನೆಲ್ಲ, ನೋಡ್ತಾ ಇರ್ಬೋದು ನಾ ನೀವು. ಸೊ ಅವಾಗ ಹಸ್ಬೆಂಡ್ ಬಂದು ವಾಪಸ್ ಹೋಗಿದ್ರು. ನಾನೊಬ್ಬಳೇ ಇದ್ದೆ, ಸ್ವಲ್ಪ ಭಯ ಆಯಿತು, ಆದರೂ ವಿಡಿಯೋ ಮಾಡಿದೆ. ಯಾವ ಹಾವು ಅಂತ ನನಗೆ ಗೊತ್ತಾಗಲಿಲ್ಲ. ಓಕೆ ನೋಡಿ, ನೋಡ್ತಾ ಇದ್ದೀರಿ, ಎಲ್ಲ ಹೋಗ್ತಾ ಇದೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.